ಬಿಜೆಪಿ ವಿರುದ್ಧವಾಗಿ ಬಿಕೆ ಹರಿಪ್ರಸಾದ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಿಜೆಪಿಯವರು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾರೆ, ಅವರ ಮಕ್ಕಳನ್ನ ಮುಂದೆ ಬಿಟ್ಟು ಹೋರಾಟವನ್ನ ಮಾಡ್ಲಿ, ಬೇರೆಯವರ ಮಕ್ಕಳನ್ನ ಬಾವಿಗೆ ತಳ್ಳಿ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ಬಿಜೆಪಿಯ ವಿರುದ್ಧವಾಗಿ ಬಿಕೆ ಹರಿಪ್ರಸಾದ್ ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಿರುದ್ಯೋಗಿಗಳಾಗಿ ಮೈಸೂರು ಭಾಗಕ್ಕೆ ಬಂದಿದ್ದಾರೆ, ಹಣ ಕೊಟ್ಟು ಜನರನ್ನ ಹೋರಾಟಕ್ಕೆ ಕರೆಸಿದ್ದಾರೆ, ಹಣ ಹೆಂಡ ಕೊಟ್ಟು ಧರ್ಮವನ್ನ ಇವರೇನಾದ್ರೂ ಕಾಪಾಡ್ತಾರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಪ್ರಚೋದನಕಾರಿ ಭಾಷಣ ಮಾಡುವವರ ವಿರುದ್ಧವಾಗಿ ಕೇಸಾಗತ್ತೆ, ರಾಜ್ಯ ಸರ್ಕಾರ ಕಾನೂನು ಕ್ರಮವನ್ನ ಕೈಗೊಳ್ಳುತ್ತೆ. ನೂರ ನಲವತ್ತು ಹೇಗೆ ಗೆದ್ರು ಅಂತ ಹೇಳಿ ಬಿಜೆಪಿ ನಾಯಕರು ಪ್ರಶ್ನೆ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಸಾಮಾನ್ಯರು ರೊಚ್ಚಿಗೆದ್ರು ಬಿಜೆಪಿಯ ಮೇಲೆ. ಅರವತ್ತೈದು ಲಕ್ಷ ವೋಟ್ ಕ್ಯಾನ್ಸಲ್ ಮಾಡಿದ್ರು ಬಿಹಾರದಲ್ಲಿ. ಆ ವೋಟ್ನಲ್ಲಿ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ದಿರೋದು, ಅದು ಕ್ಯಾನ್ಸಲ್ ಮಾಡೋದಕ್ಕೆ ಹೇಳಿ. ನಾವು ಗೆದ್ದಿರೋದಕ್ಕೂ ಬಿಜೆಪಿ ಗೆದ್ದಿರೋದಕ್ಕೂ ಇವಿಎಂ ಕಾರಣ ಅಲ್ಲ, ಜನರೇ ಕಾರಣ. ಜನರ ಭಾವನೆಗೆ ವಿರುದ್ಧ ಮಾಡಿದವರು, ಸಂವಿಧಾನ ಬದಲಾವಣೆಯನ್ನ ಮಾಡ್ತೀನಿ ಅಂತ ಹೇಳಿದವರು ಬಿಜೆಪಿ. ಹಲಾಲ್ ಹಿಜಾಬ್ ಅಂತ ಹೇಳಿ ಜನರಿಗೆ ಬದುಕು ಕಟ್ಟಿಕೊಡುವ ಯಾವುದೇ ವಿಚಾರವನ್ನ ಅವರು ಮಾತನಾಡ್ತಾ ಇರಲಿಲ್ಲ. ಇವಾಗ ಅಷ್ಟೇ ನರೇಂದ್ರ ಮೋದಿ ಆಗ್ಲಿ ಅವರ ಕೆಳಗೆ ಇರೋ ಬಿಜೆಪಿ ನಾಯಕರು ಕೂಡ ಮಾತನಾಡ್ತಾ ಇಲ್ಲ ಅಂತ ಹೇಳಿ ಬಿಜೆಪಿಯ ವಿರುದ್ಧ ಬಿಕೆ ಹರಿಪ್ರಸಾದ್ ಈ ರೀತಿಯಾದಂತಹ ವಾಗ್ದಾಳಿ ನಡೆಸಿದ್ದಾರೆ.
ಪ್ರ ಅಥವಾ ಧರ್ಮಾಧಾರಿತ ದ್ವೇಷ ರಾಜಕಾರಣ ಆಗಲಿ, ದ್ವೇಷ ಭಾಷಣಗಳಾಗಲಿ, ಇವೆಲ್ಲವೂ ಸಹ ನಿಂತಿದೆ. ನೆಮ್ಮದಿಯಿಂದ ಜನಸಾಮಾನ್ಯರು ಅವರ ಜೀವನವನ್ನು ಸಾಗಲಿಕ್ಕೆ ಅವಕಾಶ ಆಗ್ತಾ ಇದೆ. ಸುಮಾರು ವರ್ಷಗಳ ಕಾಲ ಜನಸಾಮಾನ್ಯರು ಭಯಭೀತರಾಗಿ ಓಡಾಡಬೇಕಾಗಿತ್ತು. ಯಾವ ಸಂದರ್ಭದಲ್ಲಿ ಯಾರು ಯಾರು ಹಲ್ಲೆ ಮಾಡ್ತಾರೆ ಅನ್ನೋದು ಯಾರಿಗೂ ಸಹ ಗೊತ್ತಿರಲಿಲ್ಲ. ಈಗ ಅಲ್ಲಿ ನಿರುದ್ಯೋಗಿಗಳಾಗಿರೋದ್ರಿಂದ ಭಾರತೀಯ ಜನತಾ ಪಾರ್ಟಿಯವರು ಉದ್ಯೋಗ ಅರಸ್ಕೊಂಡು ಮಂಡ್ಯ ಅಂತ ಜಿಲ್ಲೆಗೆ, ಕುವೆಂಪುರವರ ನಾಡು, ರೈತರ ನಾಡು, ಇಲ್ಲಿ ಸಾಮರಸ್ಯಕ್ಕೆ ಹೆಸರುವಾದಂಥ ನಾಡು, ಇಲ್ಲಿ ಬಂದು ಅದು ಸಾಮರಸ್ಯವನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲೂ ಸಹ ಏನೂ ಆಗೋದಿಲ್ಲ. ಯಾಕಂದರೆ ನಾನು ಹೇಳೋದಿಷ್ಟೇ, ಮಾಡಲಿ ಭಾರತೀಯ ಜನತಾ ಪಾರ್ಟಿಯವರು ಧರ್ಮಾಧಾರಿತ ರಾಜಕಾರಣ ಮಾಡ್ತಾರಲ್ಲ, ಅವರ ಮಕ್ಕಳನ್ನ ಮುಂದೆ ಬಿಟ್ಟು ನೋಡಿ, ಬೇ ಪಕ್ಕದ ಮನೆ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡೋದು ಬೇಕಾಗಿಲ್ಲ. ಯಾರ್ಯಾರು ಅಲ್ಲಿ ಹೋಗಿ ಪ್ರಚೋದನಕಾರಿ ಭಾಷಣಗಳು ಮಾಡಿದವರೆಲ್ಲ ಮಕ್ಕಳೆಲ್ಲ ಮುಂದೆ ನಿಂತ್ಕೊಳ್ಳೋಕೆ ಹೇಳಿ. ಯಾರೋ ಪಾಪ ಹೆಣ್ಮಗಳಿಗೆ ಎರಡು ಸಾವಿರ ಕೊಟ್ಬಿಟ್ಟು, ಇನ್ನು ಕೆಲವರಿಗೆ ಈ ಪಾಪ ಈ ಶೂದ್ರರು ದಲಿತರು ಇರ್ತಾರೆ, ಅವ್ರಿಗೆ ಏನೇನೋ ಮಾಡಿಸಿ ದುಡ್ಡು ಕೊಟ್ಟು ಹೆಂಡ ಕೊಟ್ಟು ಕೂಡಿಸಿ ಬಂದು ಕೂಗಾಡಿಸೋದಲ್ಲ. ಸ್ವಂತ ಅವ್ರ ಮನೆಯವರು, ಯಾಕಂದ್ರೆ ಧರ್ಮವನ್ನು ಕಾಪಾಡೋ ಜನ ಅಲ್ಲ ಇವರು. ಧರ್ಮದ ಮೇಲೆ ಅಷ್ಟೊಂದು ನಂಬಿಕೆ ಇದ್ದರೆ ಅವ್ರ ಮಕ್ಕಳನ್ನ ಮುಂದೆ ಬಿಟ್ಬಿಟ್ಟು ಪೊಲೀಸ್ ಲಾಠಿ ರುಚಿ ಗೊತ್ತಾಗಲಿ. ಪ್ರಚೋದನಕಾರಿ ಹೇಳಿಕೆ ಕೊಟ್ಟಾಗ ಪೊಲೀಸರು ಕ್ರಮ ತೆಗೆದುಕೊಳ್ಬೇಕು, ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಸಂಪೂರ್ಣವಾಗಿ ಅವ್ರ ಬೆಂಬಲದಲ್ಲಿದ್ದೀನಿ ನಾನು. ಯಾಕಂದರೆ ಈ ರಾಜ್ಯದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಇದು, ಇದು ಶಾಂತಿ ಕೆಡವಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವ್ರು ಸಂಪೂರ್ಣವಾಗಿ ನಿರುದ್ಯೋಗಿಗಳಾಗಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಒಂದು ಹೆಣ ಬಿದ್ದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವರಿಗೆ ರಾಜಕಾರಣ ನಡೆಯೋದು. ಈಗ ಹೆಣ ಬಿಲೋ ಬಿಲೋ ನಿಲ್ಲಿಸಿದ್ದಾರೆ, ಯಾರೂ ಸಹ ಬಾಲ ಬಿಚ್ಚಕ್ಕಿಲ್ಲ. ಗಣೇಶೋತ್ಸವ ಆಯಿತು, ಆಮೇಲೆ ಈದ್ ಮಿಲಾದ್ ಆಯಿತು. ಎಲ್ಲೂ ಸಹ ಯಾವುದೇ ರೀತಿಯ ಆ, ಕಾನೂನಿನ ತೊ- ತೊಡಕು ಮತ್ತು ಶಾಂತಿ ಸುವ್ಯವಸ್ಥೆಗೆ ತೊಡಕಾಗಲಿಲ್ಲ. ಆದ್ದರಿಂದ ನಿರುದ್ಯೋಗಿಗಳಾಗಿದ್ದಲ್ಲ ಅಂತೇಳಿ ಉದ್ಯೋಗ ಅರಸ್ಕೊಂಡು ಮಂಡ್ಯಕ್ಕೆ ಬಂದಿದ್ದಾರೆ. ಮುಂದೆ ಬೇರೆ ಜಿಲ್ಲೆಗಳಲ್ಲೂ ಸಹ ಅದನ್ನು ಪ್ರ ಹರಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ತಕ್ಕ ಉತ್ತರ ಕಾನೂನು ಕೊಡುತ್ತೆ ಅಂತೇಳಿ ನನ್ನ ನಂಬಿಕೆ.
ಸರ್, ಅಲ್ಲ, ಹಣ ಕೊಟ್ಟು.